H one B ಭಾರತೀಯರ ಕನಸು ಮತ್ತು ಬದುಕಿನ ಪ್ರಶ್ನೆ. ಟ್ರಂಪ್ ಆದೇಶದ ದಿನ ವಿಮಾನ ನಿಲ್ದಾಣಗಳಲ್ಲಿ ತಲ್ಲಣ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ದಸರಾಗೆ ಊರಿಗೆ ಹೋಗಿ ದೀಪಾವಳಿಯವರೆಗೂ ಮನೆಯಲ್ಲೇ ಸಂಬಂಧಿಕರು, ಸ್ನೇಹಿತರು ಎಲ್ಲರನ್ನ ಭೇಟಿ, ಮಾತುಕತೆ, ಹರಟೆ, ಹಬ್ಬ, ಹಬ್ಬದೂಟ ಎಲ್ಲವನ್ನು ಚೆನ್ನಾಗಿ ಅನುಭವಿಸಿ ಬರಬೇಕು ಅಂತ ಅಮೆರಿಕದಿಂದ ವಿಮಾನ ಏರಿದ್ದಾರೆ. ಆಗಲೇ ವಾರದ ಕೊನೆಯ ಮೂಡ್ ಶುರುವಾಗಿತ್ತು. ಇನ್ನು ಕೆಲವು ಉದ್ಯೋಗಿಗಳು ತುರ್ತಾಗಿ ಮನೆಯವರನ್ನ ಕಾಣಲು ಹೊರಟಿದ್ದರು. ಊರಲ್ಲಿ ಒಬ್ಬರೇ ಇದ್ದ ಅಪ್ಪ ಅಮ್ಮನಿಗೆ ಹುಷಾರಿಲ್ಲದ ವಿಷಯ ಗೊತ್ತಾಗ್ತಿದ್ದಂತೆ ತರಾತುರಿಯಲ್ಲಿ ಹೊರಟಿದ್ದೆವು ಒಂದಿಷ್ಟು ಜನರು. ಏರ್ ಇಂಡಿಯಾ, ಎಮಿರೇಟ್ಸ್ ಯಾವುದರಲ್ಲಿ ಬುಕ್ಕಿಂಗ್ ಸಿಕ್ತೋ ಅದರಲ್ಲಿ ಪ್ರಯಾಣಕ್ಕೆ ಸಿದ್ಧರಾಗಿದ್ದರು. ಲಗೇಜ್ ಜೊತೆಗೆ ವಿಮಾನವನ್ನ ಏರಿದ್ದು ಆಗಿತ್ತು. ಫ್ಲೈಟ್ ಟೇಕಪ್ ಆಗೋಕೆ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಾಗ ಗೊತ್ತಾದ ಡೊನಾಲ್ಡ್ ಟ್ರಂಪ್ ಘೋಷಣೆಯು ಎಲ್ಲರ ಪ್ಲಾನ್ ಉಲ್ಟ ಮಾಡಿತು. ಊರಿಗೆ ಹೋಗುವ ಸಂಭ್ರಮ ಸಡಗರ ಒಂದೇ ಮಾತಿಗೆ ಕರಗಿ ಹೋಯಿತು. H-1B ವೀಸಾಗೆ ಒಂದು ಲಕ್ಷ ಡಾಲರ್ ಶುಲ್ಕ ಪಾವತಿಸಬೇಕು ಅನ್ನೋದು ಘೋಷಣೆ ಆಗ್ತಿದ್ದಂತೆ ಎಲ್ಲೆಲ್ಲೂ ಗೊಂದಲ ಸೃಷ್ಟಿಯಾಯಿತು. ಕಂಪನಿಗಳು ತುರ್ತು ಅಲರ್ಟ್ ಹೊರಡಿಸಿದವು. ಅಮೆರಿಕದಿಂದ ಹೊರದೇಶಕ್ಕೆ ಹೋಗಿರೋದು, ಈಗ ವಿದೇಶ ಪ್ರಯಾಣ ಮಾಡ್ತಿರೋರು ಎಲ್ಲರೂ ಕೂಡ ಈ ಕೂಡಲೇ ಅಮೆರಿಕಕ್ಕೆ ವಾಪಸ್ ಬನ್ನಿ ಅನ್ನೋ ಸಂದೇಶ ರವಾನೆ. ಅದನ್ನು ಕೇಳ್ತಿದ್ದಂತೆ ಸ್ಯಾನ್ ಫ್ರಾನ್ಸಿಸ್ಕೋ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಭಾರತಕ್ಕೆ ಹೊರಡಲು ಸಜ್ಜಾಗಿದ್ದ ವಿಮಾನದೊಳಗೆ ಅಯೋಮಯ ಸ್ಥಿತಿ. ಒಂದು ನಿಮಿಷ ಒಂದು ನಿಮಿಷ ಅನ್ಕೊಂಡು ಪ್ರಯಾಣಿಕರು ವಿಮಾನದ ಸಿಬ್ಬಂದಿಗೆ ಮನವಿ ಮಾಡೋಕೆ ಮುಂದಾದರು. ಈಗಲೇ ಇಳಿಬೇಕು ಅನ್ನೋ ಪರಿಸ್ಥಿತಿಯನ್ನ ವಿವರಿಸಿದ್ರು. ಇನ್ನು ಕೆಲವು ದಂಪತಿಗಳು ಒಬ್ಬರು ಮಾತ್ರ ಊರಿಗೆ ಹೋಗೋದು, ಇನ್ನೊಬ್ಬರು ಅಮೆರಿಕದಲ್ಲೇ ಉಳಿಯೋ ನಿರ್ಧಾರಕ್ಕೆ ಬಂದರು. ಈ ಎಲ್ಲ ಗೊಂದಲಗಳ ಮಧ್ಯೆ ವಿಮಾನದ ಹಾರಾಟವು ಮೂರು ತಾಸು ತಡವಾಗಿ ಹೋಯಿತು. ಆದರೆ ಇದು ವಿಮಾನ ತಡವಾಗಿ ಹೊರಟಿದ್ದರ ಹಿಂದಿನ ಕಥೆಯಲ್ಲ. ಅಮೆರಿಕದಲ್ಲಿ ಉದ್ಯೋಗ ಮಾಡ್ತಿರೋ ಲಕ್ಷಾಂತರ ಮಂದಿ ಭಾರತೀಯರ ವೃತ್ತಿ ಮತ್ತು ಕುಟುಂಬಕ್ಕೆ ಸಂಬಂಧಿಸಿದ ಪರಿಸ್ಥಿತಿಗೆ ಹಿಡಿದ ಕನ್ನಡಿ. ಅಮೆರಿಕದಲ್ಲಿ H-1B ವೀಸಾ ಹೊಂದಿರುವ ಭಾರತೀಯರಿಗೆ ಎದುರಾದ ಆತಂಕ, ಗೊಂದಲ ಮತ್ತು ಅನಿಶ್ಚಿತೆಯ ಕತೆ ಇದು. ಟ್ರಂಪ್ ಆಡಳಿತದ ಅನಿರೀಕ್ಷಿತ ನಿರ್ಧಾರವೊಂದು ಅದೆಷ್ಟು ಜನರ ಬದುಕನ್ನ ತಲೆಕೆಳಗು ಮಾಡಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಸ್ಯಾನ್ ಫ್ರಾನ್ಸಿಸ್ಕೋ ವಿಮಾನ ನಿಲ್ದಾಣದಲ್ಲಿ ವಿಮಾನ ಟೇಕ್ ಆಫ್ ಆಗುವುದಕ್ಕೆ ಕೆಲವೇ ನಿಮಿಷಗಳ ಮುನ್ನ ಹಲವು ಭಾರತೀಯರ ಪ್ರಯಾಣಿಕರು ವಿಮಾನದಿಂದ ಇಳಿದು ಬಿಟ್ಟರು. ಇದರಿಂದ ವಿಮಾನ ಮೂರು ಗಂಟೆಗಳ ಕಾಲ ತಡವಾಯಿತು. ವಿಮಾನದಲ್ಲಿದ್ದ ಪ್ರಯಾಣಿಕರು ಈ ದೃಶ್ಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅಮೆರಿಕಕ್ಕೆ ಮತ್ತೆ ವಾಪಸ್ ಆಗೋಕೆ ಸಾಧ್ಯವೇ ಆಗದಿರಬಹುದು ಅನ್ನೋ ಭಯದಿಂದ ವಿಮಾನವನ್ನ ಇಳಿದು ಹೋಗಿದ್ದಾರೆ. ಕನಿಷ್ಠ ಹದಿನಾಲ್ಕು ದಿನ ಅಮೆರಿಕ ಬಿಡದಂತೆ ಸೂಚನೆ.
ಬದುಕನ್ನೇ ಬದಲಿಸಿಬಿಡುತ್ತೆ ನಿಯಮ ಬದಲಾವಣೆ. ಟ್ರಂಪ್ ಆದೇಶ ಹೊರಬೀಳ್ತಿದ್ದಂತೆ ಮೆಟಾ, ಮೈಕ್ರೋಸಾಫ್ಟ್ನಂತಹ ದೊಡ್ಡ ಕಂಪನಿಗಳು H one B ವೀಸಾ ಹೊಂದಿರುವವರಿಗೆ ಕನಿಷ್ಠ ಹದಿನಾಲ್ಕು ದಿನಗಳವರೆಗೆ ಅಮೆರಿಕವನ್ನ ಬಿಟ್ಟು ಹೋಗದಂತೆ ಸಲಹೆ ನೀಡಿದ್ದವು. ಆದರೆ ಪಾಲಕರಿಗೆ ಹುಷಾರಿಲ್ಲದೆ ಅವರನ್ನು ನೋಡಲು ಹೋಗುತ್ತಿದ್ದವರಿಗೆ ಇದು ನಿಜಕ್ಕೂ ಕಠಿಣ ಆಯ್ಕೆಯ ಸಮಯವಾಗಿದೆ. ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಪ್ರಯಾಣ ಹೊರಟಿದ್ದರೆ ಅವರಲ್ಲಿ ಒಬ್ಬರು ಭಾರತಕ್ಕೆ ಹೋದರು ಹಾಗೂ ಮತ್ತೊಬ್ಬರು ಅಮೆರಿಕದಲ್ಲಿ ಉಳಿಯುವ ನಿರ್ಧಾರ ಮಾಡಿದರು. ಯಾಕೆಂದ್ರೆ ಅಮೆರಿಕದಲ್ಲಿನ ಕೆಲಸವನ್ನ ಬಿಡೋಕೆ ಆಗಲ್ಲ, ಹಾಗೆ ಕುಟುಂಬವನ್ನು ಕೂಡ ಕಳೆದುಕೊಳ್ಳಲು ಆಗಲ್ಲ. ಹೀಗೆ ವೀಸಾ ಮತ್ತು ವಲಸೆ ನೀತಿಯಲ್ಲಿ ಹಠಾತ್ ಬದಲಾವಣೆಗಳು ತಂದರೆ ಊರಿನಲ್ಲಿರುವ ಕುಟುಂಬದ ಜವಾಬ್ದಾರಿ, ಅಮೆರಿಕದಲ್ಲಿರುವ ವೃತ್ತಿ ಜೀವನ ಎರಡರಲ್ಲೂ ಒಂದನ್ನ ಆಯ್ಕೆ ಮಾಡಿಕೊಳ್ಳುವ ಸಂದಿಗ್ಧ ಸ್ಥಿತಿ ನಿರ್ಮಾಣವಾಗಿದೆ. ಅಮೆರಿಕದಲ್ಲಿನ ಭಾರತೀಯ ಉದ್ಯೋಗಿಗಳು ಇಂತಹದ್ದೇ ಸಂಕಷ್ಟವನ್ನ ಅನುಭವಿಸಿದರು. ಆದರೆ ಹತ್ತಾರು ಗಂಟೆಗಳ ನಂತರವಷ್ಟೇ ಹೊಸ ಶುಲ್ಕದ ಬಗ್ಗೆ ಒಂದಿಷ್ಟು ಸ್ಪಷ್ಟತೆ ಸಿಕ್ಕಿದ್ದು, ಈಗ ಒಂದು ಲಕ್ಷ ಡಾಲರ್ ಶುಲ್ಕವು ಹೊಸ H one B ವೀಸಾ ಅರ್ಜಿಗಳಿಗೆ ಮಾತ್ರ ಅನ್ವಯಿಸುತ್ತದೆ ಮತ್ತು ಈಗಾಗಲೇ ವೀಸಾ ಹೊಂದಿರುವವರಿಗೆ ನವೀಕರಣಗಳಿಗೆ ಅನ್ವಯಿಸುವುದಿಲ್ಲ ಅಂತ ಮೈಕ್ರೋಸಾಫ್ಟ್, ಅಮೆಜಾನ್, ಆಲ್ಫಾಬೆಟ್ ಮತ್ತು ಗೋಲ್ಡ್ಮನ್ ಸ್ಟಾಕ್ನಂತಹ ಪ್ರಮುಖ ಯುಎಸ್ ಕಂಪನಿಗಳು ಸ್ಪಷ್ಟಪಡಿಸಿದವು. ಇದರಿಂದ ಸದ್ಯಕ್ಕೆ ಸ್ವಲ್ಪ ಮಟ್ಟಿಗೆ ಆತಂಕ ಕಡಿಮೆಯಾಗಿದೆ. ಹಾಗೆ ಎಚ್ ಒನ್ ಬಿ ವೀಸಾದಲ್ಲಿರುವವರು ವಿದೇಶಕ್ಕೆ ಪ್ರಯಾಣಿಸಲು ಅಲ್ಲಿಂದ ವಾಪಸ್ಸಾಗುವಾಗ ಹೊಸ ವೀಸಾ ಶುಲ್ಕ ಅನ್ವಯಿಸುವುದಿಲ್ಲ ಎಂದು ಶ್ವೇತಭವನದ ಮಾಧ್ಯಮ ಕಾರ್ಯದರ್ಶಿ ಕರೋಲಿನ್ ಲೆವಿಟ್ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದ ವಲಸೆ ನೀತಿಯ ಬದಲಾವಣೆಗಳು ಕ್ಷಣ ಮಾತ್ರದಲ್ಲಿ ಜನರ ಬದುಕನ್ನ ಹೇಗೆ ಬದಲಾಯಿಸಬಹುದು ಅನ್ನೋದಕ್ಕೆ ಇದೊಂದು ನಿದರ್ಶನವಾಯಿತು. H one B ವೀಸಾ ಹೊಂದಿರುವವರು ಅಮೆರಿಕದ ಆರ್ಥಿಕತೆಗೆ ಮತ್ತು ಭಾರತದ ಆರ್ಥಿಕತೆಗೆ ನೀಡುತ್ತಿರುವ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಆ ಉದ್ಯೋಗಿಗಳ ಭವಿಷ್ಯದ ಸುರಕ್ಷತೆ ಎರಡೂ ದೇಶಗಳಿಗೂ ಮುಖ್ಯವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.